ನಮಸ್ಕಾರ, welcome to my channel. ನಿಮ್ಮ ಮನೇಲಿ ಅಕ್ಕಿ ಜಾಸ್ತಿ ಹುಳ ಬೀಳ್ತಾಯಿದ್ರೆ ಈ ಟಿಪ್ಸನ್ನ ಒಂದ್ಸರಿ ಫಾಲೋ ಮಾಡಿ. ನಾನು ಒಂದು 4 ಪಲಾವ್ ಎಲೆ ತೊಗೊಂಡಿದ್ದೀನಿ. ನೀವು ಪಲಾವ್ ಎಲೆನ ನಾನು ಅಕ್ಕಿ ಡಬ್ಬಿಗೆ ಹಾಕಿ ಮುಚ್ಚಿಟ್ಕೊಳ್ತಾ ಇದ್ದೀನಿ. ಎಷ್ಟು ದಿವಸ ಆದರೂ ಕೂಡ ನಿಮಗೆ ಅಕ್ಕಿ ಹುಳ ಬೀಳಲ್ಲ. ಬೇಕಾದರೆ ಫಾಲೋ ಮಾಡಿ. 2 ಟೇಬಲ್ ಸ್ಪೂನ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಯಾವ ಎಣ್ಣೆ, ಕೊಬ್ಬರಿ ಎಣ್ಣೆ ಯಾವ ಇದಾದರೂ ತೊಗೋಬೋದು. ನೀವು ಮನೇಲಿ ಮಾಡಿರೋದಾದರೂ ತೊಗೋಬೋದು, ಅಂಗಡಿಯಲ್ಲ ತಂದಿರೋದಾದರೂ ಕೂಡ ತೊಗೋಬೋದು, ಎಲ್ಲ ಪ್ಯಾರಾಶೂಟ್ ಎಣ್ಣೆ ಕೂಡ ಅದು ತೊಗೋಬೋದು. ಅದಕ್ಕೆ ನಾನು ಎರಡು ಎರಡು ಕರ್ಪೂರ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಪಚ್ಚೆ ಕರ್ಪೂರ ಇದ್ದರೆ ಅದು ಕೂಡ ಯೂಸ್ ಮಾಡ್ಬೋದು, ತುಂಬ ಒಳ್ಳೆಯದು. ಒಂದು 8 ತುಳಸಿ ಎಲೆನ ತೊಳೆದ್ಬಿಟ್ಟು ಈ ಎಣ್ಣೆಗೆ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೋಬೇಕು. ಅದು ಬಿಸಿ ಆಗ್ತಾ ಇದ್ದಾಗ ಒಳ್ಳೆಯ ಒಂದು ಫ್ಲೇವರ್ ಬರುತ್ತೆ. ಮತ್ತು ಅದು ಕರ್ಪೂರ ಕೂಡ ನೀಟಾಗಿ ಮೆಲ್ಟಾಗುತ್ತೆ ಎಣ್ಣೆಯಲ್ಲಿ. ಮನೆಯೆಲ್ಲ ತುಂಬ ಒಳ್ಳೆಯ ಒಂದು ಪರಿಮಳ ಇರುತ್ತೆ. ಮತ್ತು ಇದು ಮಕ್ಕಳಿಗೆ ಕೋಲ್ಡ್ ಆದಾಗ ತುಂಬ ಒಳ್ಳೆಯದು. ಈ ಥರ ಮಾಡಿದ್ರೆ ಕೋಲ್ಡ್ ಆದಾಗ ನೀವು ಎದೆಗೆ, ಕೈ, ಕಾಲಿಗೆ ಎಲ್ಲ ಹಚ್ಚಿದಾಗ ಬೇಗ ಕಡಿಮೆ ಆಗುತ್ತೆ. ದೊಡ್ಡವರು ಕೂಡ ಯೂಸ್ ಮಾಡ್ಬೋದು. ದೊಡ್ಡವರು ಕೂಡ ಮಂಡಿ ನೋವಿಗೆ ಮತ್ತು ಕೈ ಮೊಣಕಾಲು ಅದೆಲ್ಲ ನೋವು ಬರುತ್ತಲ್ಲ, ಆವಾಗ ಹಚ್ಕೊಂಡು ನೋಡಿ ಒಂದ್ಸರಿ, ಬೇಗ ಕಡಿಮೆ ಆಗುತ್ತೆ. ನಾನು ಒಂದು ಯಾವುದಾದ್ರೂ ಒಂದು ವಿಕ್ಸ್ ಡಬ್ಬಿನೋ ಅಥವಾ ಇಲ್ಲ ಅಂದರೆ ಸ್ಟಿಕ್ಕರ್ ಡಬ್ಬಿಯಲ್ಲಿ ಕೂಡ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು, ಇಲ್ಲ ಕುಂಕುಮ ಬಟ್ಲಲ್ಲೂ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ನಾನು ನೋಡಿ ಇವಾಗ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಜಾಯಿಂಟಲ್ಲಿ ಸ್ವಲ್ಪ ನೋವು ಸ್ಟಾರ್ಟ್ ಆಗುತ್ತೆ, ಆವಾಗ ಇದನ್ನು ಹಚ್ಕೊಂಡ್ರೆ ಕಡಿಮೆ ಆಗುತ್ತೆ. ಇದನ್ನು ನಾವು ಇಟ್ಕೋಬೋದು, ಎಣ್ಣೆ ಕಾಯಿಸ್ಬಿಟ್ಟು ಇಟ್ಕೋಬೋದು ಒಂದು ಡಬ್ಬಿಯಲ್ಲಿ. ನಾನು ಒಂದು ಆ್ಯಪಲ್ನ ಕ್ಲೀನಾಗಿ ತೊಳೆದ್ಬಿಟ್ಟು ಇದಕ್ಕೆ ನಾನು ಸ್ವಲ್ಪ ಅಡುಗೆ ಸೋಡಾದಿಂದ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ನಿಮ್ಮ ಮಕ್ಕಳಿಗೆ ಆಪಲೆಲ್ಲ ಕಳಿಸ್ತೀರಾ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ ಆಪಲ್ ಕಟ್ ಮಾಡಿ ಹಾಕಿದಾಗ ಫುಲ್ ಬ್ಲ್ಯಾಕ್ ಆಗುತ್ತೆ, ಮಕ್ಕಳು ತಿನ್ನಲ್ಲ, ಹಾಗೆ ತೊಗೊಬರ್ತಾರೆ. ಇದನ್ನು ಫಾಲೋ ಮಾಡಿ ನೀವು. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕಳಿಸಿದ್ರೆ ಒಂದು ಚೂರು ಕೂಡ ನಿಮಗೆ ಕಪ್ಪಾಗಲ್ಲ. ನೋಡಿ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಮೇಲೆ ಮೇಲೆ ಸ್ವಲ್ಪ ಹಾಕಿದ್ರೂ ಸಾಕು, ಇಲ್ಲ ಅಂದರೆ ಈ ಥರ ಸ್ವಲ್ಪ ಸ್ವಲ್ಪ ಸ್ಪ್ರೆಡ್ ಮಾಡಿದ್ರೂ ಕೂಡ ನಿಮಗೆ ಒಂಚೂರು ಕಪ್ಪಾಗಲ್ಲ. ಬೇಕಾದರೆ ಟ್ರೈ ಮಾಡಿ, ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು. ನಾನು ತಾಮ್ರದ ಪಾತ್ರೆ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಕಪ್ಪಾಗಿದೆ ಅಂತ, ತುಂಬ ಕಪ್ಪಾಗಿದೆ. ಇದನ್ನು ಯಾವ ಥರ ಕ್ಲೀನ್ ಮಾಡೋದಪ್ಪ ಅಂತ ನೋಡಿದ್ರೆ, 1 ಟೇಬಲ್ ಸ್ಪೂನು ಟೊಮೆಟೊ ಕೆಚಪಿಂದ ನಾವು ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನೋಡೋಣ. ನಾನು 1 ಟೇಬಲ್ ಸ್ಪೂನು ಟೊಮೆಟೊ ಕೆಚಪ್ ತೊಗೊಂಡಿದ್ದೀನಿ.
ಇದಕ್ಕೆ ಒಂದು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಈ ಟೊಮೆಟೊ ಕೆಚಪ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಈ ಪಾತ್ರೆ ಮೇಲೆ ಈ ಥರ ಸ್ಕ್ರಬ್ ಮಾಡಿದ್ರೆ ನಿಮಗೆ ಕ್ಲೀನಾಗುತ್ತೆ. ಎಷ್ಟು ಬ್ಲ್ಯಾಕ್ ಕಪ್ಪು ಕಲೆಗಳಿದ್ದರೂ ಕೂಡ ನೀಟಾಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ ಎಷ್ಟು ನೀಟಾಗಿದೆ ಅಂತ. ಇದನ್ನು ಸ್ವಲ್ಪ ಸ್ಕ್ರಬ್ಬರಲ್ಲಿ ಈ ಥರ ಉಜ್ಕೋಬೇಕು. ನೀವಂತೂ ಶಾಕ್ ಆಗೋದಂತೂ ಗ್ಯಾರಂಟಿ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ನಾನು ಇದನ್ನು ಎಲ್ಲ ಕಡೆ ಕ್ಲೀನಾಗಿ ಉಜ್ಕೊಂಡು ಆದಮೇಲೆ ಇದನ್ನು ನಾನು ತೊಳೆದುಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ ನೋಡಿ. ನೀವು ನಂಬಕ್ಕಾಗಲ್ಲ, ಅಷ್ಟು ಕ್ಲೀನಾಗುತ್ತೆ. ಒಂದು ನಿಮಿಷದಲ್ಲಿ ಕ್ಲೀನ್ ಮಾಡ್ಕೋಬೋದು. ಇದನ್ನು ಒಂದು ಬಟ್ಟೆಯಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.